ಎರಡು ವರ್ಷದ ಹಿಂದೆ ಸೂಚಿಸಿದ ಇನ್ಫಾರ್ಮೇಷನ್ನು ಇವಾಗ ನನಗೆ ಹೇಳ್ತಾ ಇದ್ದಾರೆ ತಪ್ಪು ನೀವು ಹೇಳಿದ್ದು ಅಂತ. ಒಪ್ಕೊತೀನಿ, ಆದರೆ ಅದನ್ನು ಎಲ್ಲಿ ಸರಿಪಡಿಸ್ಕೊಬೇಕು? ಇದು ಯಾವ್ದು ಗುರು ಇದು ಅಡಿಷ್ನಲ್ ಸೆಕ್ಯೂರಿಟಿ ಡೆಪಾಸಿಟ್ಗೆ ಇಷ್ಟು ಕಮೆಂಟ್ಗಳು? ಒಂದು ಬಿಲ್ಡಿಂಗ್ ವ್ಯಾಲ್ಯೂಯೇಷನು ಐವತ್ತು ವರ್ಷನೋ ಎಪ್ಪತ್ತು ವರ್ಷನೋ ನೂರು ವರ್ಷನೋ ಆ ಬಿಲ್ಡಿಂಗ್ನ ಮೇಂಟೈನ್ ಮಾಡಿರೋ ಓನರ್ ಗೊತ್ತಿರುತ್ತೆ. ಆದರೆ ಟೆನೆಂಟು ಐವತ್ತು ವರ್ಷನೂ ಒಂದೇ ಬಿಲ್ಡಿಂಗಲ್ಲಿ ಇರ್ತಾನ? ಹಿಂದೆ ಎಲ್ಲ ಅಡಿಷ್ನಲ್ ಸೆಕ್ಯೂರಿಟಿ ಡೆಪಾಸಿಟು ಕಟ್ಟಬೇಕು ಅನ್ನೋದು ರೂಲ್ಸ್ ಇರಲಿಲ್ಲ, ಇತ್ತೀಚೆಗೆ ಬಂದಿದ್ದು. ಆದರೆ ಇದನ್ನು ಯಾರು ಕಟ್ಟಬೇಕು?
ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ಸೊ ಈ ಥರ ಬೆಸ್ಕಾಮ್ ಅವರು ಒಂದು ಅಡಿಷ್ನಲ್ ಸೆಕ್ಯೂರಿಟಿ ಡೆಪಾಸಿಟ್ ಸ್ಲ್ಯಾಬ್ನ ತಂದಿದ್ದಾರೆ. ಇದನ್ನ ಓನರ್ ಕಟ್ಟಬೇಕು, ಟೆನೆಂಟ್ ಕಟ್ಟಬೇಕು ಅಂತ ಇವತ್ತವರೆಗೂ ಡಿಸ್ಕಷನ್ ಅಲ್ಲಿ ಆಗ್ತಾ ಇದೆ. ಬಟ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ ಓನರೇ ಕಟ್ಟಬೇಕು ಅಂತ ಎಲ್ಲ ಕಡೆ ಹೇಳ್ತಾ ಇರೋದು. ಆದರೆ ಇದನ್ನ ಓನರೇ ಕಟ್ತಾ ಇದ್ದಾರಾ? ಇದು ನಮ್ಮ ಟೆನೆಂಟ್ಗೆ ಹಾಕ್ತಾ ಇದ್ದಾರೆ. ಸೊ ಇದನ್ನ ಮ್ಯೂಚುವಲ್ ಆಗಿ ತಗೊಂತೀರೋ ಅಥವಾ ಓನರ್ ಮೇಲೆ ಹಾಕ್ತಿರೋ? ಈ ಥರದೊಂದು ಸ್ಲ್ಯಾಬ್ ಬಂದಿದೆ, ಇದಕ್ಕೆ ಏನು ಮಾಡ್ಕೊತಾ ಇದ್ದೀರಾ? ಒಂದು ಅವೇರ್ನೆಸ್ ಕೊಡೋಣ. ಎ ಎಸ್ ಡಿ ಬಂದು ಓನರ್ ಅವ್ರು ಕಟ್ಟಬೇಕು, ಟೆನೆಂಟ್ಸ್ ಅಲ್ಲ ಅಂತ. ಸೊ ಇದು ಸಬ್ಸ್ ನಮ್ಮ ಸಬ್ಸ್ಕ್ರೈಬರೇ ನನಗೆ ಇನ್ಫಾರ್ಮೇಷನ್ ಕೊಟ್ಟರು. ಸೊ ಧನ್ಯವಾದಗಳು ಯಾರ ಇನ್ಫಾರ್ಮೇಷನ್ ಕೊಟ್ಟರು. ಎರಡು ವರ್ಷದ ಹಿಂದೆ ಸೂಚಿಸಿದ ಇನ್ಫಾರ್ಮೇಷನ್ನು ಇವಾಗ ನನಗೆ ಹೇಳ್ತಾ ಇದ್ದಾರೆ ತಪ್ಪು ನೀವು ಹೇಳಿದ್ದು ಅಂತ. ಒಪ್ಕೊತೀನಿ, ಆದರೆ ಅದನ್ನು ಎಲ್ಲಿ ಸರಿಪಡಿಸ್ಕೊಬೇಕು? ಬಾಡಿಗೆಗೆ ಅಂತ ಮನೆಗೆ ಹೋಗೋರು ತಿಂಗಳಿಗೆ ಎಷ್ಟು ಯೂನಿಟ್ ಯೂಸ್ ಮಾಡ್ತಾರಂತ ಅವ್ರಿಗೂ ಗೊತ್ತಿರಲ್ಲ. ಒಂದು ತಿಂಗಳು ಜಾಸ್ತಿ ಆಗ್ಬೋದು, ಒಂದು ತಿಂಗಳು ಕಮ್ಮಿ ಆಗ್ಬೋದು. ಈ ಯೂನಿಟ್ಗಳು ಎಷ್ಟು ಯೂಸ್ ಮಾಡ್ತಾರೆ ಅಂತ ಓನರ್ ಗೊತ್ತಿರಲ್ಲ. ಅದೇ ಥರನೇ ಆ ಬಾಡಿಗೆ ಮನೆ ಖಾಲಿ ಮಾಡಿ ಇನ್ನೊಂದು ಮನೆಗೆ ಹೋದಾಗ ಹೊಸ್ದಾಗಿ ಬಂದಿರ್ತಾರಲ್ಲ, ಅವ್ನಿಗೆ ಗೊತ್ತಿರಲ್ಲ ಹಳೆ ಬಾಡಿಗೆದಾರ ಎಷ್ಟು ಯೂನಿಟ್ ಯೂಸ್ ಮಾಡ್ತಾ ಇದ್ದ ಅಂತ. ಅಂದರೆ ಒಂದು ಮನೇನ ಬಾಡಿಗೆಗೆ ಹೋಗೋರಿಗೆ, ಸೊ ಬಾಡಿಗೆಗೆ ಹೋಗುವಾಗ ಬಾಡಿಗೆಗೆ ಹೋದವನು ಒಂದು ವರ್ಷ ಇರ್ತಾನೋ, ಎರಡು ವರ್ಷ ಇರ್ತಾನೋ, ಮೂರು ವರ್ಷ ಇರ್ತಾನೋ ನಮಗೂ ಗೊತ್ತಿಲ್ಲ. ಸೊ ಕೆಲವರು ಒಂದು ಅಗ್ರಿಮೆಂಟ್ ಹಾಕೊತಾರೆ ಹನ್ನೊಂದು ತಿಂಗಳದು. ಆ ಹನ್ನೊಂದು ತಿಂಗಳು ಅಗ್ರಿಮೆಂಟೇ ಮೂರು ವರ್ಷವರೆಗೂ ಕ್ಯಾರಿ ಫಾರ್ವರ್ಡ್ ಮಾಡೋರು ಇದ್ದಾರೆ. ಇನ್ನು ಕೆಲವರು ಹನ್ನೊಂದು ಹನ್ನೊಂದು ತಿಂಗಳಿಗೆ ರೆಂಟ್ ಹೈಕ್ ಮಾಡಿಕೊಂಡು ಹೊಸ ಅಗ್ರಿಮೆಂಟ್ ಮಾಡ್ಕೊಂಡು ಹೋಗೋರು ಇದ್ದಾರೆ. ಆಮೇಲೆ ಆ ಅಗ್ರಿಮೆಂಟಲ್ಲಿ ಕೆಲವು ಕಂಡೀಷನ್ಗಳನ್ನ ಹಾಕಿರ್ತಾರೆ, ಹಾಕಿರಲ್ಲ. ಅಡಿಷ್ನಲ್ ಸೆಕ್ಯೂರಿಟಿ ಡೆಪಾಸಿಟ್ ಬಗ್ಗೆ ಒಂದೆರಡು ವಿಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಇದಕ್ಕೆ ತುಂಬ ಕಮೆಂಟ್ಸ್ಗಳು ಈ ನಡುವೆ ಬರ್ತಾ ಇದೆ, ನೀವು ಕೊಡ್ತಾ ಇರೋ ಮಾಹಿತಿ ರಾಂಗ್ ಇದೆ, ಯಾಕಂದರೆ ಈ ಅಡಿಷ್ನಲ್ ಸೆಕ್ಯೂರಿಟಿ ಡೆಪಾಸಿಟ್ನ ಓನರೇ ಕಟ್ಟಬೇಕು, ಯಾಕಂದರೆ ನಾಳೆ ದಿನ ಬಿಲ್ಡಿಂಗ್ದು ಮೀಟ್ರನ್ನ ಸರೆಂಡರ್ ಮಾಡುವಾಗ ಆ ಅಮೌಂಟು ಓನರ್ಗೆ ಹೋಗುತ್ತೆ, ಯಾವುದೇ ಕಾರಣಕ್ಕೂ ಟೆನೆಂಟ್ ಕಟ್ಟಂಗಿಲ್ಲ ಅಂತ ಒಂದು ಮಾಹಿತಿನ ನಮ್ಮ ಸಬ್ಸ್ಕ್ರೈಬರೇ ನನಗೆ ತಿಳಿಸಿದ್ದಾರೆ. ಅಲ್ಲ ಗುರು, ಇತ್ತೀಚೆಗೆ ಟೆನೆಂಟ್ ಹೆಂಗೆ ಚೇಂಜ್ ಆಗ್ತಾ ಇದ್ದಾರೋ, ಬಿಲ್ಡಿಂಗ್ ತಗೊಂಡು ಲೋನ್ ಕಟ್ಟಕ್ಕಾಗಿಲ್ದಿರೆ ಓನರ್ಗಳೇ ಚೇಂಜ್ ಆಗೋಗ್ತಾ ಇದ್ದಾರೆ. ಸೊ ನಾನು ರಾಂಗ್ ಇನ್ಫಾರ್ಮೇಷನು ಅಥವಾ ತಪ್ಪು ಇನ್ಫಾರ್ಮೇಷನು ಅಂತಲ್ಲ. ಸೊ ಈ ಥರದ ಒಂದು ಅಡಿಷ್ನಲ್ ಸೆಕ್ಯೂರಿಟಿ ಡೆಪಾಸಿಟು ಬರುತ್ತೆ, ಅದು ಓನರ್ ಕಟ್ತಾರೋ ಟೆನೆಂಟ್ ಕಟ್ತಾರೋ. ಯಾಕಂದರೆ ಮೋಸ್ಟ್ ಆಫ್ಲಿ ಓನರ್ಗಳು ಟೆನೆಂಟ್ಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಏನಪ್ಪ ಅದು ಅಂದಾಗ, ನಿಮ್ಮ ವಾಸದ ಮನೆಯ ಯೂನಿಟ್ನ ನೀವು ಎಷ್ಟು ಕಮ್ಮಿ ಖರ್ಚು ಮಾಡ್ತೀರೋ ಆ ಅಮೌಂಟ್ ನಮಗೆ ಬರಲ್ಲ, ಸೊ ಜಾಸ್ತಿ ಯೂನಿಟು ನೀವು ಖರ್ಚು ಮಾಡಿದ್ರಿ ಅಂದಾಗ ಎ ಎಸ್ ಟಿ ಬರುತ್ತೆ, ಅದರ ರೆಸ್ಪಾನ್ಸಿಬಲ್ ನೀವೇ ಅಂತಲೇ ಎಷ್ಟೋ ಓನರ್ಗಳು ಹೇಳ್ತಾ ಇದ್ದಾರೆ ಅಂತ ನಾನು ಹೇಳಿದ್ದಿದ್ದು. ಇದು ಓನರೇ ಕಟ್ಟಬೇಕು, ಯಾಕಂದರೆ ಈ ಅಮೌಂಟ್ ಬಂದು ಓನರು ಯಾವಾಗ ಆ ಮೀಟ್ರನ್ನ ಸರೆಂಡರ್ ಮಾಡ್ತಾರೋ ಆವಾಗ ಅವ್ರಿಗೆ ರಿಟರ್ನ್ ಬರುತ್ತೆ ಅಂತ ಒಂದು ಮಾಹಿತಿ. ನಾವು ತಗೊಂಡಿರೋ ಫ್ಲ್ಯಾಟ್ಗೆ ವ್ಯಾಲಿಡಿಟಿ ಇಲ್ಲ, ಕಟ್ತಾರೋ ಮನೆಗೇ ಎಷ್ಟು ವರ್ಷ ಇರುತ್ತೆ ಅನ್ನೋ ಒಂದು ಕ್ಲಾರಿಟಿ ಇಲ್ಲ. ಟೆನೆಂಟು ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡ್ಕೊಬೇಕಲ್ವಾ? Suppose additional security deposit extra ಕಟ್ಟಬೇಕು ಅಂದಾಗ ಅದನ್ನು ಈ ಅಡಿಷ್ನಲ್ ಸೆಕ್ಯೂರಿಟಿ ಡೆಪಾಸಿಟ್ನ ಪ್ರೆಸೆಂಟ್ ಇರೋ ಓನರ್ ತಗಂತಾನ, ಬಿಲ್ಡಿಂಗ್ ಮಾರಿ ಹೋಗಿ ಹೊಸ್ದಾಗಿ ಬಂದಿದ್ದಾರಲ್ಲ ಅವ್ನಿಗೆ ಹೋಯ್ತಾನ, ಅಥವಾ ಬಿಲ್ಡಿಂಗ್ನೇ ಡೆಮಾಲಿಷ್ ಮಾಡಿ ಹೊಸ ಕಟ್ತಾನಲ್ಲ ಅವ್ನಿಗೆ ಹೋಯ್ತದ ಅಂತ ಓನರ್ಗಳಿಗೆ ಗೊತ್ತಿಲ್ಲ ರೀ. ರೆಂಟಲ್ ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಬೇಕಲ್ಲ, ಅದಕ್ಕಂತಾನೆ ಒಂದು ಇಮೇಜ್ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಮ ನಿಮ್ಮ ರೆಂಟಲ್ ಅಗ್ರಿಮೆಂಟ್ಗಳಲ್ಲಿ ಎ ಎಸ್ ಡಿ ಅಮೌಂಟ್ನ ಓನರೇ ಕಟ್ಟಬೇಕು, ಟೆನೆಂಟ್ ಕಟ್ಟಲ್ಲ ಅಂತ ಮೆನ್ಷನ್ ಮಾಡ್ಕೊಳ್ಳಿ, ಯಾವುದೇ ಥರದ ಸಮಸ್ಯೆ ಇಲ್ಲ. ಯಾರ್ಯಾರು ಮಾಡ್ಕೊಂಡಿಲ್ಲ ಅವರಿಗೆ ಓನರು ಜಾಸ್ತಿ ಡಿಮ್ಯಾಂಡ್ ಮಾಡಿದ್ದಾರೆ ತುಂಬ ಜನಕ್ಕೆ. ಸೊ ಈ ಥರ ಡಿಮ್ಯಾಂಡ್ ಮಾಡ್ತಾರೆ, ಅದು ನಿಮಗೆ ಬಿಟ್ಟಿದ್ದು. So owner tenant mutual consult ಮಾಡಿಕೊಂಡು ಕ್ಯಾರಿ ಫಾರ್ವರ್ಡ್ ಆಗಿ. ಯಾಕೆ ಪರವಾಗಿಲ್ಲ, ಇದೇ ಥರದ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಗಳನ್ನ ಹಂಚ್ಕೊಂಡಿದ್ದೀನಿ, ಪ್ರಾಪರ್ಟಿಗಳ ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ಕೊಟ್ಟಿದ್ದೀನಿ, ಅದನ್ನು ನೋಡಿರಿ, ಕಮೆಂಟ್ ಮಾಡಿರಿ, ನಾನು ವೆಯ್ಟಿಂಗ್.